ಜಾತಿ ಸುತಕವಳಿದು ಭ್ರಾಂತಿನ ಗುಣವಳಿದು, ಜಾತಿ ಸುತಕವಳಿದು ಭ್ರಾಂತಿನ ಗುಣವಳಿದು, ಆತುಮನ ನೆಲೆಯ ನೆರೆಯರಿದು ನಿಂದವಗೆ, ಆತುಮನ ನೆಲೆಯ ನೆರೆಯರಿದು ನಿಂದವಗೆ, ಏತರ ಚಿಂತೆ ಸರ್ವಜ್ಞ, ಏತರ ಚಿಂತೆ ಸರ್ವಜ್ಞ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಪ್ಪ ಗುರು ಬಸವ ತಂದೆಯನ್ನ ಎನ್ನ ಮಂದಿರದಲ್ಲಿ ಜ್ಞಾಪಿಸಿಕೊಂಡು ಜಗತ್ತಿನ ಎಲ್ಲ ಮಹಾತ್ಮರುಗಳನ್ನ ಸ್ಮರಿಸುತ್ತಾ ಈ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳಾದಂಥ ಪರಮ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಬಸವಾನಂದ ಮಹಾಸ್ವಾಮಿಗಳನ್ನ ಬಸವಾನಂದ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಇವತ್ತಿನ ಬೆಳಗಿನ ಚಿಂತನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಕಾಯದೊಳು ಗುರುಲಿಂಗ ಜಂಗಮದ ಆಯತವ ಅರಿಯಲ್ಕೆ ಸುಲಭೋಪಾಯದೆಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹು ಆಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣಾರ್ಥಿ. ಶ್ರೀ ಮದಮಲ ಜ್ಞಾನ ಭಕ್ತಿ ಪ್ರೇಮ ವೇದ ಪುರಾಣ ಶಾಸ್ತ್ರ ಸ್ತೋಮ ನೂತನತ ಚಾರು ಚರಣಾಂಭೋಜ ಗಣಮಹಿಮಾ ನಾಮ ರೂಪ ಕ್ರಿಯಾಕಲಾಪ ವಿರಾಮನನುಪಮ ದಿವ್ಯಾ ತೇಜೋ ವ್ಯೋಮಮೂರುತಿ ಗುರುಗುಹೇಶ್ವರಲಿಂಗ ಶರಣಾರ್ಥಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿನ್ನೆಯ ಸಾಯಂಕಾಲ ಮಾತಾಡಿದಂತ ಅದನ್ನು ಒಂದು ಸ್ವಲ್ಪ ಮುಂದುವರಿಸ್ತಾ ಇದ್ದೇನೆ. ಬಸವಣ್ಣನವರು ಬಾಲಕರಿದ್ದರು. ಬಾಲಕರಿದ್ದಾಗ ಅವರ ತಾಯಿಯ ತವ್ರ ಮನೆ ಅಂತಿರಲ್ಲ, ಸಣ್ಣ ಮಕ್ಕಳಿದ್ದಾಗ ಆ ಅಜ್ಜಿ ಅಜ್ಜ ಅಜ್ಜಿ ಮನೆಯೊಳಗೆ ಇರ್ತಾವು. ಹಂಗ ಅವರು ಸಣ್ಣ ಬಾಲಕರಿದ್ರು. ಅವಾಗ ಇಂಗಳೇಶ್ವರ ಬಸವಣ್ಣನವರ ತಾಯಿಯ ಊರು, ಬಸವನ ಬಾಗೇವಾಡಿನೂ ಅಂತಾರು, ಆದ್ರೆ ಇಂಗಳೇಶ್ವರನು ಅವ್ರ ತಾಯಿಯ ತವ್ರ ಮನೆ. ಅಲ್ಲೇ ಬಾಲಕರು ಅಲ್ಲಿ ಆ ಬಸವಣ್ಣವರು ಅಲ್ಲೇ ಬೆಳೆದ್ರು. ಬೆಳೆದಾಗ ಅವ್ರ ಅಜ್ಜ ಅವರ ಜೀವನದ ಕೊನೆಯ ಘಟ್ಟ ಮರಣ ಅವಾಗ ಸಮೀಪಿಸ್ತದು, ಅವರು ಸತ್ರು. ಅವಾಗ ಬಸವಣ್ಣವರು ಎಲ್ರು ಗೋಳಾಡೋದು ಅದನ್ನ ಇದನ್ನ ನೋಡಿದ್ರು. ಸಣ್ಣ ಬಾಲಕ ಇಷ್ಟೆಲ್ಲ ಮಾಡಿ ಮುಂದೆ ಅವರು ಮನುಷ್ಯನ ಮೇಲೆ ಒಂದು ದೊಡ್ಡ ಪರಿಣಾಮ ಬೀರ್ತು. ದೊಡ್ಡ ಪರಿಣಾಮ. ನಮ್ಮ ಅಜ್ಜ ಏನೋ ಸತ್ತಿದ್ದಾನೆ, ಜೀವ ಹೋಗಿದೆ, ಅವನಿಗೆ ಏನ್ ಮಾಡ್ಬೇಕು, ಅವರ ಜಾತಿಯ ಪ್ರಕಾರ ಅವ್ರನ್ನ ಸುಡ್ತಿದ್ರು, ಬ್ರಾಹ್ಮಣ ಸಮಾಜ ಅದು. ಅದನ್ನು ಮಾಡ್ಲಿ. ಆದ್ರೆ ನಮ್ಮ ನಮ್ಮ ಅಮ್ಮ ಏನ್ ಮಾಡಿದಾಳೆ, ಆಕೆ ಜೀವಂತದಾಳೆ, ಆಕಿನ ಯಾಕೆ ನಮ್ಮ ಅಜ್ಜನ ಜೊತೆ ಕರ್ಕೊಂಡು ಹೋಗಿ ಸುಡೋದು, ಜೀವಂತ ಸುಡೋದು ಯಾಕೆ? ಸತಿ ಸಹಗಮನ ಪದ್ಧತಿ ಅಂತಿತ್ತು ಅವಾಗ. ಗಂಡ ಸತ್ ಮೇಲೆ ಗಂಡನ ಜೊತೆ ಹೆಣ್ಮಗಳನ್ನ ಬೆಂಕಿ ಹಾಕಿ ಬೆಂಕಿಯಾಗ ಹಾಕಿ ಸುಟ್ಟು ಬಿಡೋದು ಅವನ ಹೆಂಡತಿಯನ್ನ, ಅಥವಾ ಅವನ ಜೊತೆನೆ ಮಣ್ಣಾಗ ಮುಚ್ಚಿ ಬಿಡೋದು ಜೀವಂತ. ಎಂತ ಕ್ರೂರ ಪದ್ಧತಿ ಇದು ಅಂತಂದ್ರ ಅವರು ಬಸವಣ್ಣವರು. ಅಜ್ಜ ಏನೋ ಸತ್ತಿದ್ದಾನೆ, ಜೀವ ಹೋಗಿದೆ, ಬಟ್ ನಮ್ಮ ಅಮ್ಮ ಯಾಕೆ, ನಮ್ಮ ಅಮ್ಮಗೆ ಯಾಕೆ ಇದು ಇಂಥ ಇದು? ಇವತ್ತು ಆ ನಾನು ಮಾತಾಡೋದು ಒಂದ್ ಸ್ವಲ್ಪ ಒರಟಾಗ್ಬೋದು, ತಪ್ಪು ತಿಳಿಬೇಡ್ರಿ. ಯಾವ್ದಾದ್ರು ಹೆಣ್ಮಕ್ಳು ಹೆಣ್ಮಕ್ಳು ಗಂಡ ಸತ್ತವ್ರು ಉಳಿದಿದ್ರೆ ಯಾವ ದೇವರದು ಅವಶ್ಯಕತೆ ಅವ್ರಿಗಿಲ್ಲ. ಅವರು ಬದುಕಿದ್ದೇ ಬಸವಣ್ಣನವರಿಂದ, ಹೆಣ್ಮಕ್ಳೆಲ್ಲ ಬದುಕಿದ್ದೇ ಬಸವಣ್ಣನವರಿಂದ.
ಅಜ್ಜಿನ ಉಳಿಸಿಕೋತಾರೆ ಅವರು. ಅಜ್ಜಿನ ಅಜ್ಜನ ಹೆಣದ ಮೇಲೆ ಕುಂಡ್ರಿಸ್ಕೊಂಡು ಆ ಚಟ್ಟಿನ ಪಲ ಇದೇನಿತ್ತಲ್ಲ ಅದು ಹೊತ್ಕೊಂಡು ಹೋಗ್ತಾರೆ, ಅದ್ರ ಮೇಲೆ ಕುಂಡ್ರಿಸ್ಕೊಂಡು ತಗೊಂಡು ಹೋಗ್ತಿರ್ತಾರೆ ಮೆರೆಸ್ಕೊಂತ. ಎಲ್ರು ವಿಜೃಂಭಣೆ ಆಚರಿಸ್ತಿರ್ತಾರೆ ನೋಡ್ರಿ ನಮ್ಮ ಸನಾತನ ಧರ್ಮ. ಅದನ್ನ ಹೆಂಗ ನಾವು ಮುಂದುವರಿಸ್ಕೊಂಡ್ ಬರಾಕತ್ತೇವ ನೋಡ್ರಿ. ಎಂತ ಕೆಟ್ಟ ಪದ್ಧತಿ ಇದು ಅಂತಂದ್ರು ಬಸವಣ್ಣವರು. ಎಂತ ಅನಾಗರಿಕ ಪದ್ಧತಿ ಇದು. ಈ ಸನಾತನ ಧರ್ಮಕ್ಕೆ ಧಿಕ್ಕಾರವಿರಲಿ. ಅವ್ರು ಮನುಷ್ಯನಾಗೆ ಮಾಡಿದ್ರು. ಈ ಸನಾತನ ಧರ್ಮಕ್ಕೆ ಧಿಕ್ಕಾರವಿರಲಿ. ಇಂಥ ಕ್ರೂರ ಧರ್ಮ ನಮಗ, ಈ ಕ್ರೂರ ಪದ್ಧತಿ ನಮಗ್ ಬೇಡ. ನಾವು ಹೇಗಿರ್ಬೇಕು ಅಂತಂದ್ರೆ, ದಯವೇ ಧರ್ಮದ ಮೂಲ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು. ಎಲ್ಲರಿಗೂ ಏನಕೇನ ಪ್ರಕಾರೇಣ ಯಸ್ಯ ಕಸ್ಯಾಪಿ ದೇಹಿನಃ ಸಂತೋಷಂ ಪ್ರಾಜ್ಞಸ್ತ ದೇವ ಈಶ್ವರ ಪೂಜನಃ. ಈಶ್ವರ ಪೂಜೆ ಅಂತಂದ್ರೆ ಹೋಗಿ ಒಂದು ಕಲ್ಲದ ಮೂರ್ತಿಗೆ ಒಂದಷ್ಟು ನೀರು ಗೊಜ್ಜಿ ತೊಳೆದು ಅಭಿಷೇಕ ಮಾಡಿ ಏನೇನೋ ಏನೇನೋ ಎಲ್ಲ ಅಲ್ಲೆಲ್ಲ ಮಾಡಿ ಬರೋದಲ್ಲ. ಜಗತ್ತಿನಲ್ಲಿರ್ತಕ್ಕಂಥ ಜೀವಿಗಳಿಗೆ ಸಂತೋಷಗೊಳಿಸೋದು. ಇದು ಇದರಲ್ಲಿ ಬರೆದಿದ್ದಾರೆ, ಇದು ವೇದ ಪುರಾಣಗಳಲ್ಲಿ ಬರೆದಿದ್ದಾರೆ ಇವನ್ನ. ಸಕಲ ಜೀವಾತ್ಮರಿಗೆ ಲೇಸ ಬಯಸುವಂತ ವ್ಯಕ್ತಿ ಅವನಿದಾನ, ಅವ ಈಶ್ವರ ಪೂಜೆ ಮಾಡ್ತಿರ್ತಾನೆ. ಸಕಲ ಜೀವಾತ್ಮರಿಗೆ, ಅದು ಒಂದ ಅಲ್ಲ, ಮನುಷ್ಯ ಜೀವ ಒಂದ ಅಲ್ಲ, ಸಕಲ ಪ್ರಾಣಿಗಳೆಲ್ಲರಿಗೂ ಒಳ್ಳೆಯದನ್ನು ಯಾರು ಬಯಸ್ತಾರೆ ಅವರು ಈಶ್ವರ ಪೂಜೆ ಮಾಡಿದ ಹಾಗೇನ, ಈಶ್ವರನ ಪ್ರಾರ್ಥನೆಯನ್ನ ಮಾಡಿದ ಹಾಗೆ, ಪರಮಾತ್ಮನ ಪ್ರಾರ್ಥನೆಯನ್ನ ಮಾಡಿದ ಹಾಗೆ. ಇಂಥ ಪರಿಸ್ಥಿತಿಯಲ್ಲಿ ಅವ್ರ ಅಜ್ಜಿಯನ್ನ ಉಳಿಸಿಕೋತಾರೆ, ಸಣ್ಣ ಬಾಲಕ. ಅವಾಗ ಎಲ್ಲ ವಿಪ್ರರು ಎಲ್ಲರೂ ಬಸವಣ್ಣನ ಅವ್ರ ಮೇಲೆ ಕಿಡಿ ಕಾರ್ತಿರ್ತಾರೆ. ನಮ್ಮ ಸನಾತನ ಧರ್ಮಕ್ಕೆ ಕೊಡಲಿ ಪೆಟ್ಟು ಕೊಡ್ತಿದ್ದಾನಲ್ಲಪ್ಪ ಇವ ಬಸವ ಬಸವ ಬಸವರಸ, ನಮ್ಮ ಸನಾತನ ಧರ್ಮಕ್ಕೆ ಕೊಡಲಿ ಪೆಟ್ಟು ಕೊಡ್ತಿದ್ದಾನಲ್ಲ. ಯಾಕಂದ್ರೆ ಅವ್ರ ವಿರುದ್ಧ ಸೆಟೆದು ಮಾತಾಡುವತ್ತು ತಾಕತ್ತಿರೋದಿಲ್ಲ. ಯಾಕಂದ್ರೆ ಅವ್ರ ಅಪ್ಪ ಬಸವಣ್ಣ ಬಸವ ಬಸವರಸರ ಅಪ್ಪ ಅಗ್ರಹಾರದ ಅಧಿಪತಿ. ಅಗ್ರಹಾರ ಅಂದ್ರೆ ಈಗಿನ ಒಂದು ತಾಲೂಕಿದ್ದ ಹಾಗೆ. ತಾಲೂಕಿನ ದಂಡಾಧಿಕಾರಿ ಯಾರು ಅಂದ್ರೆ ತಹಸೀಲ್ದಾರ. ನ್ಯಾಯ ನಿರ್ಣಯವನ್ನು ಕೊಡುವಂತ ಅಧಿಕಾರ ಯಾರಿಗಿದೆ ಅಂದ್ರೆ ತಹಸೀಲ್ದಾರ್ಗೆ ಇರ್ತದ. ಜಿಲ್ಲಾಧಿಕಾರಿ ಏನಿರ್ತಾರಲ್ಲ ಅವ್ರದ್ದು ಜಿಲ್ಲೆಗೆಲ್ಲ ಅಧಿಕಾರ ಕೊಡುವಂತ, ಇದನ್ನ ನ್ಯಾಯ ನಿರ್ಣಯವನ್ನು ಕೊಡುವಂತ ಅಧಿಕಾರ ಇರ್ತದ. ಹಾಗೆ ಅಗ್ರಹದ ಅಗ್ರಹಾರದ ಅಧಿಪತಿ ಅಧಿಪತಿಯಾದಂತ ಬಸವ ಬಸವರಸರ ತಂದೆ ಅವರ ವಿರುದ್ಧ ಶೆಟದು, ಏ ನೀ ಹಿಂಗ್ ಮಾಡಾಕತ್ತಿ, ಇದು ನಿನ್ ತಪ್ಪು ಅಂತ ಕೇಳುವಂತ ತಾಕತ್ತಿದ್ದಿರ್ಲಿ ಇದಿರ್ಲಿಕ್ಕಿಲ್ಲ ಯಾರತ್ರ. ಬಸವಣ್ಣನವರು, ಬಸವರಸರು ಹುಟ್ಟು ಹುಟ್ಟು ಕೂಡಲೇ ಕ್ರಾಂತಿಕಾರಿಗಳಾಗ್ಬಿಟ್ರು. ಹುಟ್ಟಿದ ಹುಟ್ಟಿದ ತಕ್ಷಣ ಅವ್ರು ಯಾವಾಗ ಭೂಮಿಗೆ ಹುಟ್ಟರು ಬುದ್ರು ಅವಾಗಿಂತ ಕ್ರಾಂತಿಕಾರಿಗಳು. ಅವ್ರ ಮನೆಯಲ್ಲಿ ಒಬ್ಬ ಆ ಅವನ ಹೆಸರೇನೋ ಮರ್ತಿದ್ದೀನಿ, ಒಬ್ಬ ಅಂತ್ಯಜ ಇರ್ತಾನೆ, ಹೊಲೆಯರವ ಇರ್ತಾನೆ, ದನ ಕಾಯ್ತಿರ್ತಾನೆ ಅವ, ಅವರ ದನ ಕರುಗಳನ್ನ ಕಾಯ್ತಿರ್ತಾನೆ. ಅವ ಒಂದು ಕೆಲಸ ಮಾಡ್ತಾನೆ. ದಾಟಿ ಹೋಗುವಾಗ ಅಗ್ರಹಾರದೊಳಗ ವೇದ ಉಪನಿಷತ್ತು ಶಾಸ್ತ್ರ ಪುರಾಣಗಳನ್ನ ಒಂದು ಮನೆಯಲ್ಲಿ ಅವು ಓಂ ನಮಃ ಶಿವಾಯ ಅನ್ನುವಂತ ಷಡಕ್ಷರಿ ಮಂತ್ರವ ನಡೀತಿರ್ತದ. ಅವಾಗ ಇವಂಗೇನೋ ಅನಿಸ್ತದ, ನಾನು ಒಂದ್ ಸ್ವಲ್ಪ ಕೇಳಬೇಕು. ಅವರ ಕಟ್ಟಿ ಮೇಲೆ ಹೋಗಿ ಆ ಕಿಟಕಿ ಒಳಗ ಅವ್ರು ಏನು ಒಳಗ್ ನಡೆಸ್ತಿದ್ರಲ್ಲ ಅದನ್ನ ದೂರ ಮೇಲೆ ನಿಂತ್ಕೊಂಡು ಅದನ್ನ ನೋಡ್ತಾನೆ. ಅಷ್ಟೊಂದು ಯಾವ ಒಬ್ಬ ಬ್ರಾಹ್ಮಣ ಅದನ್ನ ಇವ್ ನೋಡೋದನ್ನ ಅವನು ನೋಡ್ತಾನೆ. ನೋಡಿದಾನ ಊರಾಗೆಲ್ಲ ಗುಲ್ಲೆ ಬೀಸಿಬಿಡ್ತಾನೆ. ಒಬ್ಬ ಅಸ್ಪೃಶ್ಯ, ಒಬ್ಬ ಹೊಲೆಯ ನಾವು ಮಾಡುವಂತ ಹೋಮ ಯಜ್ಞ ಯಾಗಾದಿಗಳು ಹವನಗಳನ್ನ ನೋಡಿದ, ಅವು ಪವಿತ್ರ, ಅದು ಅವು ಪವಿತ್ರ ಇದ್ದು ಅಪವಿತ್ರ ಅದು ಅಂತೇಳಿ ಎಲ್ಲಾ ಕಡೆ ಗುಲ್ಲೆಬ್ಬಿಸ್ತಾರೆ. ಗುಲ್ಲೆಬ್ಬಿಸಿದಾಗ ಆ ನಿರ್ಣಯ ಅಗ್ರಹಾರದ ಅಧಿಪತಿಯಾದಂಥ ಬಸವರಸರ ತಂದೆಯನ್ನ ಹತ್ತಿರ ಬರ್ತದ. ಆ ತಂದೆ ಹತ್ತಿರ ಬಂದಾಗ ಅವರು ಏನ್ ನೀವ ನಿರ್ಣಯ ಕೊಡ್ಬೇಕ್ರಿ, ಏನ್ ಕೊಡ್ತೀರಿ ಕೊಡ್ರಿ, ನಮ್ಮ ಆ ಇವೆಲ್ಲ ಇನ್ನು ಗಂಗಾ ಉತ್ತರ ಪ ಉತ್ತರ ಹಿಂದೂಸ್ತಾನದಿಂದ ಉತ್ತರ ಭಾರತದಿಂದ ಗಂಗಾ ನದಿಯ ನೀರ್ ತರಬೇಕು, ಸಿಂಧೂ ನದಿಯ ನೀರ್ ತರಬೇಕು, ಎಲ್ಲಾ ಕಡೆ ನೀರ್ ತಂದು ದೊಡ್ಡ ಹೋಮ ಹವನ ಮಾಡಿ ನಮ್ಮ ಅಪವಿತ್ರವಾದ ಈ ಗ್ರಂಥಗಳನ್ನೆಲ್ಲ ಪವಿತ್ರ ಮಾಡ್ಬೇಕು ನಾವು. ಇಷ್ಟೆಲ್ಲ ನಮ್ಮ ಮೇಲೆ ಪಾಪದ ಹೊರೆ ಬಿದ್ದಿದೆ. ಪರ ಅವ ಇವ ನಾರಾಯಣ ಏನಿದ್ದಾನಲ್ಲೇ ನಮ್ಮ ಮ್ಯಾಲ ಬೆಂಕಿ ಕ ಸಿಟ್ಟಾಗ್ತಾನೆ, ನಮ್ಗ ನಮ್ಮ ಊರಿಗೆ ಅಥವಾ ನಮ್ಮ ಅಗ್ರಹಾರಕ್ಕೆ ಏನ್ ಆಪತ್ ಕಾದಿದೆಯೋ, ಇಂಥ ಚಾಂಡಾಲ ವ್ಯಕ್ತಿ ಇವತ್ತು ನಮ್ಮ ವೇದ ಉಪನಿಷತ್ತನ್ನು ಕೇಳಿದಾನೆ, ಅವನ ಕಿವಿ ಮೇಲೆ ಬಿದ್ದಿದೆ. ಅದಕ್ಕೆ ಅವನ ಕಿವಿ ಒಳಗ ಕಾದು ಕಾಸಿದ ಸೀಸಿನ ರಸವನ್ನು ಹಾಕ್ತಿರೋ ಅಥವಾ ಚೆಂಡನ್ನು ಹೊಡಿತಿರೋ ಅದು ನಿರ್ಣಯ ಕೊಡೋದು ನಿಮ್ಮ ಕೈಯೊಳಗಿದೆ ಅಂತ ಹೇಳ್ತಾರೆ ಅವರು. ಅವಾಗ ಆ ನಿರ್ಣಯ ಕೊಡ್ತಾರೆ, ಇಲ್ಲ ಬೆಳಗಿನ ಆ ಜಾವದಲ್ಲಿ ಅವನ ಚೆಂಡನ್ನ ರುಂಡದಿಂದ ಮುಂಡದಿಂದ ಬೇರ್ಪಡಿಸೋಣ ಅಂತೇಳಿ ಅವ್ರು ನಿರ್ಣಯ ಕೊಟ್ಬಿಡ್ತಾರೆ. ಅವಾಗ ಇಡೀ ಹೊಲಿಗೆ ಇರ್ತಲ್ಲ ಅದೆಲ್ಲ ಬಂದು ಆ ಅಗ್ರಹಾರದ ಅಧಿಪತಿ ಬಸವರಸರ ತಂದೆಯ ಮೇಲೆ ಕಾಲ ಮೇಲೆ ಬೀಳ್ತಾರೆ. ಯಪ್ಪ, ನನ್ನ ಮಗ ತಪ್ಪು ಮಾಡಿದಾನೆ, ಯಪ್ಪ ನನ್ನ ಮಗ ತಪ್ಪು ಮಾಡಿದಾನೆ.
ಇದನ್ನ ಒಂದ್ ಸ್ವಲ್ಪ ಹೊಟ್ಟೆಯಾಗ ಹಾಕೋರಿ, ಏನ ಅವನೇನ್ ಮಾಡ್ಬಾರ್ದು ಮಾಡಿಲ್ಲ, ಇನ್ನ ನಿಮ್ ಓಣಿಯೊಳಗ ಅವ್ ಬರ್ದಂಗ್ ಮಾಡಿಬಿಡ್ತೇವ್ ನಾವು, ಓಣಿಯೊಳಗ ಹಾಯ್ದಂಗ್ ಮಾಡ್ತೇವು ನಾವೆಲ್ಲ ಹೇಳ್ತೇವ ಅಂತಂದ್ರು ನಿರ್ಣಯ ಕೊಟ್ಬಿಟ್ಟಿರ್ತಾರೆ. ಆ ನಿರ್ಣಯಕ್ಕೆ ಒಮ್ಮೆ ನೋಡಿ, ಬ್ರಾಹ್ಮಣ್ಯ ಅನ್ನುವಂಥದ್ದು ಏನಿದೆಯಲ್ಲ, ಒಂದ್ ಪೆನ್ ಇಟ್ರು ಅಂತಂದ್ರೆ ಅದು ಹಿಂದ್ ತಕ್ಕೊಳ್ಳೋದಿಲ್ಲ ಅವ್ರು. ನೀವು ಬೇಕಾದ ಅವ್ರಿಗೆ ಬೇಕಾದ್ ಮಾಡ್ರಿ, ಅವ್ರು ಚಂಡ್ ಹರಿದು ಅವ್ರ ಕೈಯಾಗ ಕೊಡ್ರಿ, ಅವ್ರು ಹಿಂದ್ ತಕ್ಕೊಳ್ಳೋದಿಲ್ಲ. ಅದು ನಮ್ಮ ಇತಿಹಾಸದಲ್ಲೇ ಇದೆ ಅದು. ಅಂತ ಒಂದು ಇದನ್ನ ಅವ್ರು ಹಿಂದ್ ತಕ್ಕೊಳ್ಳೋದಿಲ್ಲ. ತಕ್ಕೊಳ್ದಾಗಂತಲೇ ಇಡೀ ಕೇರಿ ಊರು ಎಲ್ಲ ಬಂದು ಜಾತ್ರೆ ನೆರೆದ ಹಾಗೆ ನೆರೆದು ಬಿಟ್ಟಿರುತ್ತೆ. ಅವಾಗ ಅವ್ನ್ ಕರ್ಕೊಂಡು ಹೋಗಿ ಆ ಬಲಿ ಜಾಗ ಒಂದಿರ್ತದೆ, ಬಲಿ ಕೊಡೋ ಜಾಗ, ಅಲ್ಲಿ ಕರ್ಕೊಂಡು ಹೋಗಿ ಇನ್ನೇನು ಅವನ ಚ ಒಬ್ಬ ವಧೆ ಮಾಡುವವ ಇರ್ತಾನ, ಅವನ ಕಡೆಯಿಂದ ಇನ್ನು ವಧೆ ಮಾಡಿಸ್ಬೇಕಂತ ಕೂಡ ಒಬ್ಬ ದೂತ ಓಡಿ ಬಂದು ಇವ್ರಿಗೆ ಹೇಳ್ತಾರೆ, ಮಾದರಸರಿಗೆ ಹೇಳ್ತಾರೆ, ಮಾದರಸರೇ, ಈಗ ನಿಮ್ಮ ನಿಮಗೆ ಪುತ್ರೋತ್ಸವವಾಗಿದೆ, ಒಬ್ಬ ಮಗು ಹುಟ್ಟಿದೆ ನಿಮ್ಮ ಶ್ರೀಮತಿ ಅವರ ಉದರದಿಂದ, ಅದಕ್ ಅದನ್ನ ಹೇಳಕ್ಕೆ ಬಂದಿದ್ದೇನೆ ಅಂತಾರೆ. ಅವಾಗ ಅವಂಗ ಸಂತೋಷ ಆಗಿ ಆ ಬಲಿ ಕೊಡಕ್ ನಿಂತಿದ್ರಲ್ಲ, ಅದನ್ನ ಬಂದ್ ಮಾಡಿಸ್ಬಿಡ್ತಾರೆ, ಬಲಿ ಕೊಡೋದಿಲ್ಲ. ಅದಕ್ಕಾಗಿ ಇವತ್ತು ಕವಿಗಳು ಬರೀತಾರೆ, ಬಸವ ಹುಟ್ಟುವ ಹುಟ್ಟಿದ ತಕ್ಷಣ ಕ್ರಾಂತಿಕರ ಕ್ರಾಂತಿಕಾರಿಗಳಾಗಿ ದಲಿತರು ಅಸ್ಪೃಶ್ಯರ ಉದ್ಧಾರ ಮಾಡಿದ ಅಂತ ಹೇಳಿ ಬರೀತಾರೆ. ಇದೇನು ಸುಳ್ಳಲ್ಲ, ಇದನ್ ಕಟ್ಟ ಕಥೆಯಲ್ಲ, ಇದು ಅದನ್ನ ಕುವೆಂಪು ಅವರು ಬರೀತಾರೆ, ರಾಷ್ಟ್ರಕವಿ ಕುವೆಂಪು ಅವರು. ಕಾರ್ತಿಕದ ಕಗ್ಗತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೆ ಒಂದೊಂದೇ ದ್ವಂದ್ವಿ ದಿಕ್ಕಾದೆ ಎಂಟು ಶತಮಾನಗಳ ಹಿಂದೆ, ಅಗ್ನಿ ಕಡ್ಗವಣ ಅಂತವೋ ಅಧ್ಯಾತ್ಮ ಕ್ರಾಂತಿ ವೀರ, ದೇವದಯಂಗು ಹೇ ಧೀರ ಅವತಾರ ಶ್ರೀ ಗುರು ಬಸವೇಶ್ವರ ಅಂತ ಬರೀತಾರೆ. ಯಾವ ಕತ್ತಲ ಕೂಪದಲ್ಲಿ ಬಿದ್ದು ಒದ್ದಾಡಿ ತಮ್ಮ ಜೀವನವನ್ನ ತಮ್ಮ ಪ್ರಾಣವನ್ನ ಕಳ್ಕೊಂಡು ಚಿತ್ರಹಿಂಸೆ ಅನುಭವಿಸಿ ಅನುಭವಿಸಿ ಉಪವಾಸ, ನೀರಿಲ್ಲ, ನೀರು ಕೊಡುವಂಗಿಲ್ಲ ಅವ್ರಿಗೆ. ಊರಾಗ ಬಂದು ಅವ್ರನ್ನ ಸಾಲ್ಕ ನಿಂದಿರ್ಬೇಕು, ಇವ್ರದೆಲ್ಲ ನೀರ್ ತುಂಬಿಕೊಂಡು ಸೇದು ಬಾವಿ ನೀರ್ ತುಂಬಿಕೊಂಡು ಆ ಅಕಸ್ಮಾತ್ ಅವ್ರಿಗೆ ಸೌಡಿದ್ರೆ ಹಾಕೋದು, ಇಲ್ಲಾಂದ್ರೆ ಪಾಪ ಹಂಗ ಕೊಡ ಹಿಡ್ಕೊಂಡು ನಿಂತ್ರು. ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಅವಾಗ ಅ ಜನ ಜೀವಂತ ಹೆಣ ಆಗ್ತಾ ಇದ್ರು, ಜೀವಂತ ಹೆಣ ಆಗ್ತಾ ಇದ್ರು. ಅದನ್ನ ನಾವು ಆ ವಿಚಾರ ಮಾಡ್ಬೇಕು. ಅದನ್ನ ನಾವು ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಅವರು ಮನುಷ್ಯರು, ಅವ್ರಿಗೂ ಜೀವ ಇದೆ, ಅವ್ರಿಗೂ ನೋವು ನಲಿವುಗಳಿದೆ, ಸಾವು ನೋವುಗಳಿದ್ದಾವೆ, ಸಂಕಟಗಳಿದ್ದಾವೆ, ನಲಿ ಇದು ಇದೆ, ಸುಖನೂ ಇದೆ, ದುಃಖ ಇದೆ ಅನ್ನೋದನ್ನ ಅರ್ ಅರಿತುಕೊಂಡು ಬಸವಣ್ಣವರು ಮುಂದೆ ಹೆಜ್ಜೆ ಇಟ್ರು. ಬಸವಣ್ಣ ಬಾಲಕ ಇದ್ದಾಗ ಆ ಒಂದು ಗುಡಿ ಮುಂದೆ ನಿಂತಿರ್ತಾರೆ. ಅವಾಗ ಒಬ್ಬ ಪೂಜಾರಿ ಆ ಹಾದಿ ನೋಡ್ತಿರ್ತಾನೆ, ಭಕ್ತರು ಯಾರು ಬರ್ತಾರೋ ನೀವತ್ತು ಹೆಂಗ, ಇನ್ನೂ ಯಾಕೆ ಎಳೆ ಆಯ್ತು, ನನ್ ದ್ವಾರ ಹೊಟ್ಟೆ ಹಸ್ದೈತಿ, ಎಡಿ ತಗೊಂಡ್ ಬಂದೇ ಇಲ್ಲ, ಎಡಿ ತಗೊಂಡ್ ಬಂದ್ರ ಅವನು ಊಟ. ಅಷ್ಟು ದೊಡ್ಡ ಒಬ್ಬ ಒಬ್ಬ ರೈತ ಅವ ಬರ್ಮೇಲೆ ಜ ಸ್ನಾನ ಮಾಡಿ ಒಂದಷ್ಟು ಗುಡಿಗೆ ಎಡಿ ತಗೊಂಡ್ ಬರ್ತಿರ್ತಾನೆ. ಬಂದ ತಕ್ಷಣ ಅವಾಗ ಹುಡುಗ ಒಂದ್ ಸ್ವಲ್ಪ ಹೊಟ್ಟೆಗೆ ಸಮಾಧಾನ ಆಯ್ತು ಇವ್ ಪೂಜಾರಿಗೆ. ಅದನ್ನ ನೋಡಿ ಅವನು ಒಳಗ್ ಕರೆದ, ಬರ್ರಿ ಬರ್ರಿ ಒಳಗ್ ಬರ್ರಿ ಬರ್ರಿ ಅಂತ ಕರೆದ. ಅಷ್ಟು ನೋಡುವ ಅವನಕ್ಕಿಂತ ಒಬ್ಬ ಸ್ಥಿತಿವಂತಿದ್ದ. ಅವ ಒಂದ್ ಸ್ವಲ್ಪ ಆ ಒಂದ್ ತಾಟ್ನೊಳಗ ಅಥವಾ ಒಂದ ಗಂಗಾಳ ಅಂತೇವಲ್ಲ ನಾವಿಲ್ಲಿ, ನೀವಿಲ್ಲ ಆ ಸೈಡ್ ಮಂದಿ ಏನೋ ತಟ್ಟೆ ಅಂತಾರ ಅವ್ರ, ಅಂತ ತಟ್ಟೆ ಒಳಗ ಒಂದ್ ಹಾಕೊಂಡ್ ಬಂದಿದ್ದ ಅವ. ಇವನ್ ಹಿಂದ್ ಸರಿಸಿದವ, ಏ ಸರಿ ನಿನ್ನ ಎಡಿ ತಗೊಂಡ್ ಏನ್ ಮಾಡೋದು ಅಂದ. ಅವನ ಮುಂದ್ ಕರೆದ, ಇವನ್ ಮುಂದ್ ಕರೆದ ಇನ್ನು ಎಡಿ ಹಿಡಿದು ಅದನ್ನ ಊಟ ಮಾಡ್ಬೇಕು ಅಂತ ಅನ್ನೋದ್ರೊಳಗಾಗಿ ಒಬ್ಬ ದೊಡ್ಡ ಗೌಡ ಬಂದ. ಅವ ಆ ಗೌಡ ಅಂದ್ರೆ ಊರಿನ ಒಬ್ಬ ಇದಿದ್ದಂಗ ನಾವ, ಅವ ತಗೊಂಡ್ ಬಂದದ್ ಎಡಿ ಚಲೋ ಇರ್ತೈತೆ ಅಂತ ಮತ್ತೆ ಇವ್ ಮನಸ್ಸಿಗೆ ಅನಿಸ್ತು. ಮನಸ್ಸಿಗೆ ಅನಿಸಿದಾಗ ಅವನ ಮುಂದೆ ಕರಿಬೇಕು ಅನ್ಕೊಡ ಅವಾಗ ಆ ಒಂದು ವ್ಯವಸ್ಥೆ ಇರ್ತೈತಲ್ಲ, ಆ ವ್ಯವಸ್ಥೆದ ಅಧಿಪತಿನ ಬಂದ. ಅವ ಹೆಂಗ್ ಬಂದ ಅಂತಂದ್ರ ಬೆಳ್ಳಿ ತಾಟಿನೊಳಗ ಅದನ್ನ ಇಟ್ಕೊಂಡ್ ಬಂದಿದ್ದ. ಆ ನೈವೇದ್ಯವನ್ನ ಬೆಳ್ಳಿ ತಾಟಿನೊಳಗ ಇಟ್ಕೊಂಡ್ ಬಂದಿದ್ದ. ಅವಾಗ ಪೂಜಾರಿ ಏನಂದ, ಇವನು ಗೌಡನನ್ನು ಹಿಂದ್ ಸರಿಸಿದ, ನೀವು ಬರ್ರಿ ಮುಂದಂದ. ಇಷ್ಟ ಅನ್ಕೊಡ್ದ ಆ ನಾಡಿನ ದೊರೆನ ಬಂದ್ಬಿಟ್ಟ. ಆನೆಯ ಮೇಲೆ ಅಂಬಾರಿಯನ್ನು ಅಂಬಾರಿ ಕಟ್ಟಿಕೊಂಡು ಅಂಬಾರಿ ಮೇಲೆ ತಾ ಕುಂತ್ಕೊಂಡು ಇದ್ರೊಳಗ ಪಂಚಾಮೃತದ ಆ ನೈವೇದ್ಯವನ್ನು ತಗೊಂಡು ಬಂಗಾರದ ಪಾತ್ರೆಯೊಳಗೆಲ್ಲ ಹಾಕೊಂಡ್ ಬಂದಿದ್ದ. ಅವಾಗ ಬಸವಣ್ಣವ್ರು ನೋಡಿರು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸುತ್ತಿ ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳಿಗೆ ನಿನ್ನ ಬೇಕು ರಾಮನಾಥ. ಎಂತ ದೇವರ ಮುಂದ ದೇವರು ಎಲ್ಲರಿಗೂ ಸರಿ ಸಮಾನ ಅವ, ಅವಂಗ ಭೇದ ಭಾವ ಇಲ್ಲ.
ಇವತ್ತು ತಾಯಿ ತನ್ನ ಮಕ್ಕಳಿಗೆ ಒಬ್ಬ ಕೆಟ್ಟಿರ್ತಾನೋ, ಒಬ್ಬ ಚಲೋ ಇರ್ತಾನೋ, ಆದ್ರೂ ಕೂಡ ಆ ಎರಡು ಮಕ್ಕಳ ಮೇಲೆ ಆಕಿ ಅಷ್ಟೇ ಕಾಳಜಿ ಇರ್ತಾಳ. ಹಂಗ ದೇವರ ಪ್ರತಿಯೊಬ್ಬರ ಮೇಲೂ ಸಕಲ ಜೀವಾತ್ಮರಿಗೆ ಅವ ಕಾಳಜಿನ ಮಾಡ್ತಾನ ವಿನಃ ಅವ್ರಿಗೆ ಅವ ವೈರಿ ಅದಾನು, ಅವ ಇವ ಕೆಟ್ಟದಾನು, ಅವ ಸೆರೆ ಕುಡಿತಾನೋ, ಅವ ತುಡುಗು ಮಾಡ್ತಾನೋ, ಅವ ಕಳ್ಳ ಅದಾನ, ಇಂಥದನ್ನ ಕಲಿಸ್ಲಿಲ್ಲ. ದೇವ್ರ ಹತ್ರ ಈ ಇದು ಇದು ಭಾವ ಇಲ್ಲವೇ ಇಲ್ಲವೇ ಇಲ್ಲ. ಅಂತದ್ರಾಗ ಇವು ನಡುವು ಪೂಜಾರಿಗಳು ಏನ್ ಮಾಡ್ತಾರಪ್ಪ ಇವರು? ಹಾಗಾದ್ರೆ ಈ ಗುಡಿಗುಂಡಾರುಗಳ ಈ ಗೋಡೆ ತೊಳೆಯೋ ಇದು ಬೇಡ ನಮಗೆ. ಗೋಡೆ ತೊಳ್ದಂಗ ರಾಡಿ ಹೊಂಡುದು ಹೊಂಡುದು ಹೊಂಡುದ, ಅದಕ್ಕೆ ಇದು ಬೇಡ ನಮಗೆ. ನಾವು ಏನಾದ್ರೂ ಒಂದು ಕಾಯಕಲ್ಪವನ್ನು ಕೊಡ್ಬೇಕು, ಏನಾದ್ರೂ ಒಂದು ನಾನು ಈ ತುಳಿತಕ್ಕೊಳಗಾದ ಒಳಗಾದ ಸಮಾಜದವ್ರಿಗೆ, ತುಳಿತಕ್ಕೊಳದ ಒಳಗಾದವ್ರಿಗೆ ಏನಾದ್ರೂ ಒಂದು ಈ ನಡುವಿನ ಮೀಡಿಯೇಟರ್ ಬೇಡವೇ ಬೇಡ. ದೇವರು ಮತ್ತು ಭಕ್ತರ ನಡುವಿನ ಮೀಡಿಯೇಟರ್ ಬೇಡ ನಮಗೆ. ಪೂಜಾರಿಗಳದ್ದೇನು ಕೆಲಸ? ನಾವು ನಮ್ಮ ದೇವರನ್ನ ನಾವು ಪೂಜೆ ಮಾಡುವಾಗ ನಡುವು ಪೂಜಾರಿ ಯಾಕ್ ಬೇಕು? ಈಗ ಮದುವೆ ಮಾಡ್ತೇವೆ ನಮ್ಮ ಮಕ್ಕಳಿಗೆ, ಗಂಡ ಹೆಂಡತಿ ಅವರು ಸುಖವಾಗಿರ್ಲಿ ಅಂತ ಅವ್ರನ್ನ ಬಿಟ್ಟು ಬಿಡ್ಬೇಕು, ಇಲ್ಲ ಅವ್ರ ನಡುವು ತಾವು ತಾಯಿ ತಂದೆ ಹೋಗ್ಕೊಂತಿದ್ರ. ಹಾಗೆ ದೇವರು ಗಂಡ ದೇವರು, ಹೆಂಡತಿ ಭಕ್ತ, ಶರಣ ಸತಿ ಲಿಂಗಪತಿ, ಇಂಥ ಮನೋಭಾವವನ್ನು ಇಟ್ಟುಕೊಂಡು ಶರಣರು ಬಸವಣ್ಣವರು ಇಷ್ಟಲಿಂಗವನ್ನು ಕೊಟ್ಟರು ನಮ್ಗೆ. ಇಷ್ಟಲಿಂಗ ಬಸವಣ್ಣನವರ ಆವಿಷ್ಕಾರ ಅದು. ಗುರು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದವು ಬಸವಣ್ಣನ ಅನುಕರಿಸಲು ಆಯಿತು. ಇಂತಿ ಚತುರ್ವಿಧಕ್ಕೆ ಬಸವಣ್ಣನೇ ಕಾರಣವೆಂದು ಅರಿದನೆಯ ಕೂಡಲ ಚನ್ನ ಸಂಗಮ ದೇವ. ಚನ್ನ ಬಸವಣ್ಣವರ ವಚನ ಇದು. ಈ ಒಂದೊಂದು ವಚನಗಳನ್ನ ನಾವು ಅದನ್ನ ಆ ತಿಳ್ಕೋಬೇಕು, ಅವ್ರನ್ನ ಓದ್ಬೇಕು, ಅವ್ರನ್ನ ಅದನ್ನ ಬಿಡಿಸಿ ಇದನ್ನ ಯಾಕೆ ಹೇಳಿದ್ರು, ಈ ವಚನ ಯಾಕೆ, ಆ ವಚನಗಳು ಇವತ್ತು ಒಮ್ಮೆ ಇದ್ರೊಳಗ ಇದು ನಡೆದಿತ್ತು ಸಾಂಗ್ಲಿ ಒಳಗ, ವಿಶ್ವ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಅವಾಗ ಉತ್ತರ ಹಿಂದೂಸ್ತಾನದಿಂದ, ಉತ್ತರ ಭಾರತದಿಂದ ಎಲ್ಲ ಮಹಾನ್ ಮಹಾನ್ ಪಂಡಿತರು ಬಂದಿದ್ರು. ಕರ್ನಾಟಕದಿಂದ ಸಾಕಷ್ಟು ಪಂಡಿತರು ಹೋಗಿದ್ರು. ಅದರ ಅಧ್ಯಕ್ಷತೆಯನ್ನು ಆಲೂರು ವೆಂಕಟರಾಯರು ವಹಿಸಿಕೊಂಡಿದ್ರು. ಆಲೂರು ವೆಂಕಟರಾಯರು ವಹಿಸಿಕೊಂಡಾಗ ಆ ಉತ್ತರ ಭಾರತ ಉತ್ತರ ಭಾರತದಿಂದ ಬಂದಂತ ಪಂಡಿತರು ಆಲೂರು ವೆಂಕಟರಾಯನ ಕೇಳಿದ್ರಂತೆ, ಎಲ್ಲ ಭಾರತ ಉತ್ತರ ಭಾರತದಿಂದ ರಾಮಾಯಣ ಮಹಾಭಾರತವನ್ನು ಕೊಟ್ಟಿದ್ದೇವೆ, ಮಹಾರಾಷ್ಟ್ರದಿಂದ ಅಭಂಗಗಳನ್ನು ಕೊಟ್ಟಿದ್ದೇವೆ, ತಮಿಳುನಾಡು, ಆಂಧ್ರದಿಂದ ದಾಸರ ಪದಗಳನ್ನು ಕೊಟ್ಟಿದ್ದೇವೆ, ತಮಿಳುನಾಡಿನಿಂದ ತಿರುವಳ್ಳವರ ಕೃತಿಗಳು ಬಂದಿದ್ದಾವೆ, ಕೇರಳದಿಂದ ನಯನಾರರ ಕೃತಿಗಳು ಬಂದಿದ್ದಾವೆ. ಕರ್ನಾಟಕದ ಕೊಡುಗೆ ಏನು ವಿಶ್ವ ಸಾಹಿತ್ಯಕ್ಕೆ ಅಂತ ಕೇಳಿದ್ರಂತೆ. ಅವಾಗ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಆಲೂರು ವೆಂಕಟರಾಯರು ಹೇಳಿದರಂತೆ, ವಚನಗಳು ವಚನಗಳು ಅಂತ ಹೇಳಿದ್ರು. ಅಂದ್ರೆ ಈ ವಚನಗಳಲ್ಲಿ ಎಷ್ಟು ಮಹತ್ವ ಇದೆ. ಕತ್ತಲಲ್ಲಿ ಅದಕ್ಕೆ ಅದಕ್ಕೆ ರಾಷ್ಟ್ರಕವಿ ಮೊದಲನೆಯ ಜ್ಞಾನಪೀಠ ಪ್ರಶಸ್ತಿ ಪಡೆದುಕೊಂಡಂತ ಕುವೆಂಪು ಅವರು ಬರೀತಾರೆ, ಕಾ ಕತ್ತಲದೊಳಗ ಯಾರು ಕಾಲವನ್ನು ಕಳೀತಿರ್ತಾರೆ ಅವರಿಗೆ ಬೆಳಕು ತೋರಿಸ್ತಾ ಇದೆ ವಚನಗಳಲ್ಲಿ, ಬೆಳಕಿದೆ ವಚನದಲ್ಲಿ. ಯಾರಿಗೆ ಜೀವನ ಜಂಜಾಟ ಪ್ರಶ್ನೆಯಾಗಿದೆ ಅವರಿಗೆ ಉತ್ತರ ಇದೆ, ವಚನಗಳಲ್ಲಿ ಇದೆ. ವಚನಗಳನ್ನ ನಾವು ಅಧ್ಯಯನ ಮಾಡಿದರೆ ನಮಗೆ ಯಾವ ಸಮಸ್ಯೆಗಳು ಬರೋದಿಲ್ಲ ಅನ್ನೋದನ್ನ ಆಲೂರು ವೆಂಕಟರಾಯರು ಹೇಳ್ತಾರೆ. ಅದಕ್ಕಾಗಿ ಎಲ್ಲರೂ ಇಲ್ಲಿ ಕಲ್ತದ್ದನ್ನ ವಚನ ಇರ್ಬೋದು, ಇಲ್ಲ ಇಲ್ಲಿಯ ಉಪವಾಸದ ವ್ಯವಸ್ಥೆ ಇರ್ಬೋದು, ಇದನ್ನೆಲ್ಲವನ್ನು ನೀವು ಮನೆಗೆ ಹೋಗಿ ಮುಂದುವರ್ಸ್ರಿ. ಇಲ್ಲಿಗೆ ಬಿಟ್ಟು ಕೈ ತೊಳ್ಕೊಂಡು ಹೋಗ್ಬೇಡ್ರಿ, ಮನೆಗೆ ಹೋಗಿ ಅವನು ಮುಂದುವರಿಸ್ಬೇಕು ನೀವು ಅಂದಾಗ ಬಸವಾನಂದಪ್ಪ ಅವರಿಗಾಗ್ಲಿ, ಆ ಬಸವ ತಂದೆಯವರಿಗಾಗ್ಲಿ, ಸಕಲ ಶರಣರಿಗಾಗ್ಲಿ ಎಲ್ಲರಿಗೂ ನೀವು ಋಣಿಯಾಗಿರ್ತೀರಿ. ಅವರ ಒಂದು ತ್ಯಾಗ ಸಾರ್ಥಕ ಆಗ್ತದ. ತಮ್ಮ ಜೀವನಕ್ಕೆ ಜೀವನ ತಮಗಾಗಿ ಅವರು ಮಾಡ್ಕೊಂಡಿಲ್ಲ ಇವನ್ನೆಲ್ಲ. ಬಸವಾನಂದಪ್ಪ ಅವರು ತಮಗಾಗಿ ತಾವು ಮಾಡ್ಕೊಂಡಿಲ್ಲ, ತಾವು ಮಾಡ್ಕೋಬೇಕಾಗಿದ್ರ ತಾವು ಒಬ್ಬರೇ ಮಾಡ್ಕೊಂಡಿರ್ತಿದ್ರು. ಆದ್ರೆ ಅವರವರೆನ್ನದೇ ಎಲ್ಲ ಸಮಾಜದ ಎಲ್ಲರೂ ಜಾತಿ ಭೇದ ಇಲ್ಲ, ಮೇಲು ಕೀಳು ಇಲ್ಲ, ಯಾರು ಕರಿಯ ಬಿಳಿಯ ಅನ್ನೋದಿಲ್ಲ, ಏನ್ ಹೆಣ್ಣು ಗಂಡು ಅನ್ನೋದಿಲ್ಲ, ಇಲ್ಲೆಲ್ಲ ಸರಿ ಎಲ್ಲರನ್ನು ಸರಿ ಸಮಾನವಾಗಿ ನೋಡ್ಕೊಳ್ತಿರುವಂತ ಅಪ್ಪ ಬಸವಾನಂದ ಅಪ್ಪಾಜಿ ಅವರ ಒಂದು ಈ ಸಂಕಲ್ಪವನ್ನ, ಸತ್ಸಂಕಲ್ಪವನ್ನ ಅದನ್ನ ಮುಂದುವರಿಸಿಕೊಂಡು ಹೋಗ್ರಿ. ಒಳ್ಳೆಯ ಆರೋಗ್ಯವನ್ನು ಪಡ್ಕೊಂಡು ನೀವು ಆ ಮಕ್ಕಳ ಜೊತೆ, ಮೊಮ್ಮಕ್ಕಳ ಜೊತೆ, ಸ್ವಸ್ಥರ ಜೊತೆ, ಎಲ್ಲರ ಜೊತೆ ಸುಖವಾಗಿ ಬಾಳ್ರಿ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣ.